ಹಾಯ್, ನನ್ನ ಯೂಟ್ಯೂಬ್ ಚಾನಲ್ ಸಾಹಿತ್ಯ ಲೋಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ನಾನೇ ಬರೆದಿರುವ ಕೆಲವು ಕಾಲ್ಪನಿಕ ಕಥೆಗಳನ್ನು ಆಡಿಯೋ ಮೂಲಕ ನನ್ನದೇ ಧ್ವನಿಯಲ್ಲಿ ನಿಮ್ಮ ಮುಂದೆ ತಂದಿಡುತ್ತಿದ್ದೇನೆ. ಕೇಳಿ ಆನಂದಿಸಿ.
ರಾಧೆಯ ಕೃಷ್ಣ ಮೊದಲ ಸಂಚಿಕೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ರಾಮ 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 ರಾಮ.
ಅದೊಂದು ಮಲೆನಾಡಿನ ಸುಂದರ ಬೆಟ್ಟದ ಮೇಲಿರುವ ಲಕ್ಷ್ಮೀನಾರಾಯಣ ದೇವಸ್ಥಾನದ ಮುಂದಿರುವ ವಿಶಾಲವಾದ ಹೊರಾಂಗಣದಲ್ಲಿ ಕುಳಿತವಳು ಬಹಳ ತನ್ಮಯತೆಯಿಂದ ತನ್ನ ಕೈಯಲ್ಲಿದ್ದ ವೀಣೆಯನ್ನು ನುಡಿಸುತ್ತಾ ಸುಶ್ರಾವ್ಯವಾಗಿ ಹಾಡುತ್ತಿದ್ದಳು. ಇವಳ ಹಾಡು ಕೇಳಿ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನೇ ಮೌನವಾಗಿ ಕುಳಿತಿರುವಂತೆ ನಿಶ್ಶಬ್ದ ವಾತಾವರಣವಿತ್ತು. ಆಗಿನ್ನೂ ಸಮಯ ಬೆಳಗಿನ ಜಾವ 5:30 ಅಷ್ಟೆ. ಬೆಳಿಗ್ಗೆ 4 ಗಂಟೆಗೆ ಎದ್ದು ಸ್ನಾನ ಮಾಡಿ ಮಡಿಯುಟ್ಟು ಹಿತ್ತಲಿನಲ್ಲಿ ಬೆಳೆದಿರುವ ಹೂಗಳನ್ನು ಒಂದು ಬುಟ್ಟಿ ತುಂಬ ಕುಯ್ದುಕೊಂಡು ಆ ಚಳಿಯಲ್ಲಿಯೇ ಬರಿಗಾಲಲ್ಲಿ ದೇವಸ್ಥಾನದ ಕಡೆಗೆ ಹೊರಟು ಸುಮಾರು 3 ಮೈಲಿ ನಡೆದು ಬಂದವಳು ದೇವಸ್ಥಾನ ಬೆಟ್ಟದ ಮೇಲಿರುವ ಕಾರಣ ಹತ್ತಲು ಸುಲಭವಾಗಲಿ ಎಂದು ಮೆಟ್ಟಿಲುಗಳಿವೆ. ಅದನ್ನು ಕೈ ಮುಗಿದು ನಮಸ್ಕಾರ ಮಾಡಿಕೊಂಡವಳು ಹತ್ತಲು ಶುರು ಮಾಡುತ್ತಾಳೆ. ಅಲ್ಲಿಂದ ಮೇಲೆ ಬರುವಷ್ಟರಲ್ಲಿ ಅರ್ಚಕರು ಕೂಡ ಬಂದಿದ್ದವರು ಇವಳ ನೋಡಿ ನಗುತ್ತಾ ಮಾತಾಡಿಸುತ್ತಾರೆ. ಅರ್ಚಕರ ಜೊತೆ ಮಾತಾಡಿದವಳು ತಾನು ತಂದಿದ್ದ ಹೂಗಳನ್ನು ದೇವರ ಪೂಜೆಗೆ ಕೊಟ್ಟು ದೇವಸ್ಥಾನದ ಆವರಣ ಸ್ವಚ್ಛಗೊಳಿಸಲು ಹೋದರೆ ಅರ್ಚಕರು ಗರ್ಭಗುಡಿ ಸ್ವಚ್ಛ ಮಾಡಿ ದೇವರಿಗೆ ಅಭಿಷೇಕ ಮಾಡಿ ಅಲಂಕಾರ ಮಾಡಲು ನಿಲ್ಲುತ್ತಾರೆ. ಇತ್ತ ಇವಳು ಆವರಣ ಸ್ವಚ್ಛಗೊಳಿಸಿ ದೇವಸ್ಥಾನದ ಕಲ್ಯಾಣಿಯಲ್ಲಿ ನೀರು ತಂದು ಹಾಕಿ ಅಂದದ ರಂಗೋಲಿ ಬಿಡಿಸಿ ತಾನು ಕೈತೊಳೆದು ದೇವರ ಗರ್ಭಗುಡಿಯ ಹತ್ತಿರ ಬರುವವಳು ಒಳಗೆ ಇಟ್ಟಿರುವ ವೀಣೆ ಪಡೆದು ಹಾಡಲು ಕೂರುತ್ತಾಳೆ. ಇವಳ ಹಾಡು ಶುರುವಾದಾಗಲೇ ಅರ್ಚಕರು ದೇವರಿಗೆ ಪೂಜೆ ಮಾಡಲು ಪ್ರಾರಂಭಿಸುವುದು. ಇವಳು ಹಾಡಲು ಕುಳಿತರೆ ಅರ್ಚಕರು ಪೂಜೆ ಮಾಡಿ ಮುಗಿಸಿ ಅವರು ಕೇಳುತ್ತಾ ನಿಲ್ಲುತ್ತಾರೆ. ಅಷ್ಟು ರಾಗವಾಗಿ ಚಂದವಾಗಿ ಹಾಡುತ್ತಾಳೆ. ನಂತರ ಅರ್ಚಕರೇ ಇವಳನ್ನ ಎಚ್ಚರಿಸಿ ಮಂಗಳಾರತಿ ಪ್ರಸಾದ ನೀಡುತ್ತಾರೆ. ಅಲ್ಲಿಯವರೆಗೂ ಇವಳಿಗೆ ಎಚ್ಚರವೇ ಇರುವುದಿಲ್ಲ. ಇದು ಸುಮಾರು 4 ವರ್ಷಗಳಿಂದ ನಡೆಯುವ ದಿನಚರಿ. ಇಂದು ಕೂಡ ಹಾಗೆ ಬೆಳಿಗ್ಗೆಯೇ ಬಂದವಳು ತನ್ನ ಪಾಲಿನ ಕೆಲಸ ಮುಗಿಸಿ ಭಕ್ತಿಯಿಂದ ಹಾಡಲು ಕುಳಿತಿದ್ದಾಳೆ. ಅರ್ಚಕರು ಪೂಜೆ ಮುಗಿಸಿದ್ದರೂ ಇವಳ ಹಾಡು ಇನ್ನೂ ನಿಂತಿಲ್ಲ. ಅರ್ಚಕರು ಮಂಗಳಾರತಿ ಹಿಡಿದು ಬಂದವರು ಕರೆದರು, ರಾಧಾ, ಅಮ್ಮ ರಾಧಾ ಎಂದರೆ ಹಾಡಿನಲ್ಲಿ ಮುಳುಗಿದ್ದವಳು ತಲೆ ಎತ್ತಿ ಅರ್ಚಕರ ನೋಡಿದಳು. ತಗೊಳಮ್ಮ ಆರತಿನ ಎಂದರೆ ವೀಣೆ ಪಕ್ಕದಲ್ಲಿ ಇಟ್ಟವಳು ಮೇಲೆ ಎದ್ದು ನಿಂತು ಭಕ್ತಿಯಿಂದ ಆರತಿ ಪಡೆದಳು.
ಯಾಕಮ್ಮಾ ಇವತ್ತು ನಿನ್ನ ಮುಖ ಎಂದಿಗಿಂತ ಮಂಕಾಗಿದೆ, ಏನಾಯ್ತು ಎಂದು ಪ್ರೀತಿಯಿಂದ ಕೇಳಿದರು ಅರ್ಚಕರು. ಅರ್ಚಕರಿಗೆ 4 ವರ್ಷಗಳಿಂದ ಅವಳನ್ನು ನೋಡಿ ಒಂದು ರೀತಿಯ ಮಗಳ ಸಮನಾಗಿದ್ದಾಳೆ. ಹಾಗೇನಿಲ್ಲ ಅರ್ಚಕರೇ, ನಾನು ಚೆನ್ನಾಗೇ ಇದ್ದೀನಿ ಎಂದಳು. ನಾನು ನೋಡ್ತಿದ್ದೀನಿ ನೀನು ಎಷ್ಟು ಚೆನ್ನಾಗಿದ್ದೀಯಾ ಅಂತ. ನಿನ್ನ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ ಅಂದುಕೊಂಡಿದ್ದೀಯಾ? 4 ವರ್ಷಗಳಲ್ಲಿ ಜನಗಳು ನಿನ್ನ ಬಗ್ಗೆ ಮಾತನಾಡಿಕೊಳ್ಳುವುದನ್ನು ನಾನು ಕಂಡಿದ್ದೀನಿ ಮಗು. ನಿನ್ನ ಕಷ್ಟಗಳಿಗೆ ಆ ಪರಮಾತ್ಮ ಪರಿಹಾರ ನೀಡುತ್ತಾನೆ. ಇವತ್ತು ತೆಗಳುವಂಥ ಜನಗಳು ನಾಳೆ ನಿನ್ನ ಹೊಗಳುವ ಕಾಲವೂ ಬಂದೇ ಬರುತ್ತೆ. ಎಲ್ಲ ಆ ಭಗವಂತನ ಮೇಲೆ ಭಾರ ಹಾಕು ಎಂದವರಿಗೂ ಅವಳ ಕಷ್ಟ ನೋಡಲಾಗುತ್ತಿಲ್ಲ. ನನಗೆ ಆ ಭಗವಂತನ ಬಿಟ್ಟು ಇನ್ಯಾರಿದ್ದಾರೆ ಅರ್ಚಕರೇ, ಅವನನ್ನೇ ನಂಬಿದ್ದೀನಿ. ನನ್ನ ನಂಬಿಕೆಗೆ ಮೋಸವಾಗಲು ಅವನು ಬಿಡುವುದಿಲ್ಲ ಎಂದವಳು ಗರ್ಭಗುಡಿಯಲ್ಲಿ ಕುಳಿತಿದ್ದ ದೇವರ ಕಡೆಗೆ ನೋಡಿ. ಮಗು, ನೀನು ಹೊರಡು, ಸಮಯವಾಯಿತು, ಕೆಲಸಕ್ಕೆ ಹೋಗಲು ತಡವಾಗಬಹುದು ಎಂದವರಿಗೆ ಭಯ ಎಲ್ಲಿ ಸಮಯವಾದ ಮೇಲೆ ಮನೆಗೆ ಹೋದರೆ ಮನೆಯಲ್ಲಿ ಇರುವ ಇವಳ ಅತ್ತಿಗೆ ಜಗಳ ಮಾಡುವಳೋ ಎಂದು. ಸರಿ ಅರ್ಚಕರೇ, ಬರ್ತೀನಿ ಎಂದವಳ ಕೈಯಲ್ಲಿ ದೇವರಿಗೆ ಮಾಡಿದ್ದ ಪ್ರಸಾದವನ್ನು ಇಟ್ಟರೆ ದೇವರಿಗೆ ಮತ್ತೊಮ್ಮೆ ನಮಸ್ಕರಿಸಿ ಅಲ್ಲಿಂದ ಹೊರಟಳು.
ಸಮಯವಾಗಿದೆ, ಆಗಲೇ ಸೂರ್ಯ ಮೂಡಣದಲ್ಲಿ ಬಂದಿದ್ದಾನೆ ಎಂದುಕೊಂಡವಳು ಪ್ರಸಾದವನ್ನು ತಾನು ಹೂ ತಂದಿದ್ದ ಬುಟ್ಟಿಯಲ್ಲಿ ಇಟ್ಟವಳು ಒಂದು ಕೈಯಲ್ಲಿ ಬುಟ್ಟಿ ಹಿಡಿದು ಮತ್ತೊಂದು ಕೈಯಲ್ಲಿ ತಾನು ಉಟ್ಟಿದ್ದ ಲಂಗ ದಾವಣಿಯ ಲಂಗವನ್ನು ಎರಡೂ ಬದಿಯಲ್ಲಿ ಸೇರಿಸಿ ಹಿಡಿದು ಮೆಟ್ಟಿಲುಗಳಿಂದ ಕೆಳಗೆ ಓಡಿದಳು. ಓಡಿಕೊಂಡು ಇಳಿದಿದ್ದರಿಂದ ಅರ್ಧಗಂಟೆ ಇಳಿಯುವ ಮೆಟ್ಟಿಲುಗಳನ್ನು 10 ನಿಮಿಷದಲ್ಲೇ ಇಳಿದವಳು ಸುಸ್ತಾಗಿ ನಿಂತಳು. ಅಷ್ಟರಲ್ಲೇ ಕೆಳಗೆ ಪೂಜೆ ಸಾಮಗ್ರಿಗಳನ್ನು ಇಟ್ಟುಕೊಂಡಿರುವ ಅವರ ಊರಿನ ಹೆಂಗಸರು ಇವಳ ನೋಡಿ ತುಟಿ ಕೊಂಕಿಸಿ ಒಬ್ಬೊಬ್ಬರೇ ಗೊಣಗುತ್ತಿರುವುದು ನೋಡಿ ಅಲ್ಲಿ ನಿಲ್ಲಲು ಮನಸ್ಸಾಗದೆ ಮನೆಯ ದಾರಿ ಹಿಡಿದಳು.
ದೇವಸ್ಥಾನದಿಂದ ಮನೆಗೆ 3 ಮೈಲಿಗಳ ದೂರವಿರುವುದರಿಂದ ಹೊಲ ಗದ್ದೆಯ ಮೇಲೆ ಹೋದರೆ ಹತ್ತಿರವಾಗುತ್ತೆ ಎಂದುಕೊಂಡವಳು ಅತ್ತ ಕಡೆಯಿಂದಲೇ ಮತ್ತೆ ಫಾಸ್ಟ್ ಆಗಿ ಓಡಿದಳು. ಮನೆಗೆ ಬರುವಷ್ಟರಲ್ಲಿ ಆಗಲೇ ಅವಳ ಅತ್ತಿಗೆ ಎದ್ದಿದ್ದವರು ಇವಳನ್ನು ನೋಡಿ ಬೈಯಲು ಶುರು ಮಾಡಿದರು. ಅಯ್ಯೋ ದರಿದ್ರದವಳೇ, ಬೆಳಿಗ್ಗೆಯೇ ಊರೂರು ಸುತ್ತಲು ವೈಯಾರ ಮಾಡಿಕೊಂಡು ಹೋಗಿದ್ದಾ? ನೀನು ಈ ಆಟ ಆಡಿರುವುದಕ್ಕೆ ಸರಿಯಾಗಿ ಆಗಿರುವುದು. ಮನೆಯಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ ಎಂದುಕೊಂಡಿದ್ದೀಯೇನೆ ಸುಪ್ನಾತಿ? ಬೆಳಿಗ್ಗೆ ಎದ್ದು ಮಗುಗೆ ಹಾಲು ಕಾಯಿಸಿಕೊಡಬೇಕು, ಕಾಫಿ ಮಾಡಿಕೊಡಬೇಕು ಅನ್ನುವುದು ಬಿಟ್ಟು ಅಲೆಯಲು ಹೋಗಿದ್ದೀಯಾ ಎಂದವರು ಅವಳ ಕಿವಿ ಹಿಡಿದು
ತಿರುಚಿದರೆ ನೋವು ತಾಳಲಾರದೆ ಕಣ್ಣು ತುಂಬಿತು.
ಅತ್ತಿಗೆ, ಇವಾಗ ಮಾಡಿಕೊಡ್ತೀನಿ, ಕಿವಿ ನೋಯ್ತಿದೆ ಬಿಡಿ ಅತ್ತಿಗೆ ಎಂದಳು. ಓಹೋ, ಏನು ಭಾರಿ ನೋವಾಗುತ್ತೆ ಬಿಡು ನಿನಗೆ. ಅಲ್ಲ ಕಣೇ ಮರ್ಯಾದೆಗೆಟ್ಟವಳೇ, ನಿನಗೆ ಎಷ್ಟು ಸಲ ಹೇಳ್ಬೇಕು ಮನೆಯಿಂದ ಆಚೆ ಹೋಗಬೇಡ ಅಂತ, ಆದರೂ ಯಾಕೆ ಹೋಗ್ತೀಯಾ? ನೀನು ಹೀಗೆ ಬೆಳಿಗ್ಗೆಯೇ ಹೋಗುವುದು ನೋಡಿದರೆ ಯಾವನ ಜೊತೆಯಾದರೂ ಕಳ್ಳ ಸಂಬಂಧ ಮಾಡಿಕೊಂಡಿದ್ದೀಯಾ ಹೇಗೆ? ನಿನ್ನ ನೋಡಿದರೆ ನನಗೆ ಅದೇ ಅನುಮಾನ ಎಂದರೆ ರಾಧಾಗೆ ತನ್ನ ಅಸಹಾಯಕ ಸ್ಥಿತಿಗೆ ಕಣ್ಣೀರು ಬಂದಿತು. ಸಾಕು ಹೋಗೇ, ನೀನು ಕಣ್ಣೀರು ಹಾಕಿದ ತಕ್ಷಣ ಅಯ್ಯೋ ಪಾಪ ಅನ್ನೋಕೆ ನಾನೇನು ನಿನ್ನ ಅಪ್ಪ ಅಲ್ಲ, ಹೋಗಿ ಬೇಗ ಕೆಲಸ ನೋಡು, ಮೊದಲು ನನಗೆ ಬಿಸಿ ನೀರು ರೆಡಿ ಮಾಡು ಸ್ನಾನಕ್ಕೆ ಎಂದು ಅಹಂಕಾರದಲ್ಲಿ ಹೇಳಿದವಳು ತನ್ನ ರೂಮಿಗೆ ಹೋದರೆ ರಾಧಾ ಬಚ್ಚಲ ಮನೆಗೆ ಹೋದಳು. ಸೊಸೆ ಮಗಳಿಗೆ ಅಷ್ಟೆಲ್ಲ ಹೇಳುತ್ತಿದ್ದರೂ ತನ್ನಿಂದ ಏನೂ ಮಾಡಲು ಆಗುತ್ತಿಲ್ಲ ಎಂದು ಕಣ್ಣೀರು ಸುರಿಸುತ್ತಾ ಮಲಗಿದ್ದವರು ಬೇರೆ ಯಾರೂ ಅಲ್ಲ, ರಾಧಾಳ ತಂದೆ ರಾಮಕೃಷ್ಣ ಅವರು.
ರಾಧಾ ಬಚ್ಚಲು ಮನೆಗೆ ಬಂದವಳು ಒಂದಷ್ಟು ಹೊತ್ತು ಮೌನವಾಗಿ ಕಣ್ಣೀರು ಮಿಡಿದಳು. ಅತ್ತಿಗೆ ಮತ್ತೊಮ್ಮೆ ಆಯ್ತಾ ಎಂದು ಕೂಗಿದರೆ ತನ್ನ ಕಣ್ಣೀರು ಒರೆಸಿಕೊಂಡು ಬೇಗ ಬೇಗ ದೊಡ್ಡ ತಾಮ್ರದ ಹಂಡೆಯಲ್ಲಿ ಕಾಯಿಸಿದ್ದ ಬಿಸಿನೀರನ್ನು ಬಕೆಟ್ಗಳಿಗೆ ಹದವಾಗಿ ಬೆರೆಸಿ ತುಂಬಿದವಳು ಒಳಗೆ ಬಂದಳು. ಅತ್ತಿಗೆಗೆ ತಿಳಿಸಿ ಅಡುಗೆ ಮನೆ ಹೊಕ್ಕಳು. ಸೌದೆ ಒಲೆಯಲ್ಲೇ ಅಡುಗೆ ಮಾಡಬೇಕಿತ್ತು. ಕಾರಣ ಗ್ಯಾಸ್ ಯಾರು ತುಂಬಿಸಿಕೊಡುತ್ತಾರೆ ಎಂದು ಅತ್ತಿಗೆ ಬೈದು ಜಗಳ ಮಾಡಿದಾಗಿನಿಂದ. ಒಲೆಯ ಮುಂದೆ ಬಂದು ಕೈ ಮುಗಿದವಳು ಒಮ್ಮೆ ಮುಟ್ಟಿ ನಮಸ್ಕಾರ ಮಾಡಿ ಒಲೆ ಹಚ್ಚಿದಳು. ಎರಡು ಕಡೆಗಳಲ್ಲೂ ಅಡುಗೆ ಮಾಡಬಹುದಾದಂತ ಒಲೆಯಾಗಿದ್ದ ಕಾರಣ ಹಿತ್ತಲಿನಲ್ಲಿ ಕೆಲಸದ ಆಳು ಕರೆದು ಕೊಟ್ಟಿದ್ದ ಹಾಲನ್ನು ತಂದು ಒಂದು ದೊಡ್ಡ ಪಾತ್ರೆಯಲ್ಲಿ ಕಾಯಿಸಲು ಇಟ್ಟವಳು ಮತ್ತೊಂದರಲ್ಲಿ ಕಾಫಿ ಮಾಡಲು ಇಟ್ಟಳು. ಅತ್ತಿಗೆ ಸ್ನಾನ ಮಾಡಿ ಬರುವಷ್ಟರಲ್ಲಿ ಬಿಸಿ ಬಿಸಿ ಹಬೆ ಆಡುವ ಕಾಫಿ ಮಾಡಿ ಮುಂದಿಡಿದರೆ ಒಮ್ಮೆ ಗುರಾಯಿಸಿ ತೆಗೆದುಕೊಂಡವಳು ಟಿವಿ ಹಾಕಿ ಆರಾಮಾಗಿ ಕಾಲು ಮೇಲೆ ಕಾಲಾಕಿ ಕುಳಿತು ಕುಡಿಯುತ್ತಿದ್ದಳು. ರಾಧಾ ತನ್ನ ಅಣ್ಣ ಪಕ್ಕದ ಸಿಟಿಗೆ ಕೆಲಸಕ್ಕೆ ಹೋಗುವ ಕಾರಣ ಬೇಗ ಬೇಗ ತಿಂಡಿ ಮಾಡಲು ನಿಂತಳು. ಚಪಾತಿ ಮಾಡಿ ಅದಕ್ಕೆ ಬೆಂಡೆಕಾಯಿ ಗೊಜ್ಜಿನ ಜೊತೆಗೆ ಹಲಸಿನಕಾಯಿ ಪಲ್ಯ ಮಾಡಿದಳು. ಅಷ್ಟರಲ್ಲೇ ಅಣ್ಣನ ಮಗಳು 3 ವರ್ಷದ ವಂಶಿ ಎದ್ದು ಬಂದಿದ್ದಳು. ಅತ್ತೆ ಎಂದು ಮುದ್ದಾಗಿ ಕರೆದರೆ ಕೆಲಸ ಮಾಡಿ ಸುಸ್ತಾಗಿದ್ದ ರಾಧಾ ಮುಖದಲ್ಲಿ ಮುಗುಳ್ನಗೆ ಮೂಡಿತ್ತು. ಇಷ್ಟೊತ್ತು ಇದ್ದ ಆಯಾಸವೆಲ್ಲ ಮಾಯವಾದಂತೆ ಆಗಿತ್ತು ಅವಳ ಮುದ್ದು ಮುಖ ನೋಡಿ. ಗುಡ್ ಮಾರ್ನಿಂಗ್ ಬಂಗಾರಿ ಎಂದವಳು ಮಗುವನ್ನ ಎತ್ತಿಕೊಂಡರೆ. ಗುಡ್ ಮಾರ್ನಿಂಗ್ ಅತ್ತೆ ಎಂದು ರಾಧಾ ಮುಖವನ್ನು ತನ್ನ ಪುಟ್ಟ ಕೈಗಳಿಂದ ಹಿಡಿದುಕೊಂಡು ಕೆನ್ನೆಯ ಮೇಲೆ ಮುತ್ತಿಟ್ಟಿದ್ದಳು. ರಾಧಾ ನಕ್ಕವಳು ತಾನೂ ಮಗುವಿನ ಎರಡು ಕೆನ್ನೆಯ ಮೇಲೆ ಮುತ್ತಿಟ್ಟಿದ್ದಳು. ಅತ್ತೆ ಹೊಟ್ಟೆ ಹಸಿವು ಹಾಲು ಕೊಡು ಎಂದಿತು. ಓ ಮರ್ತೇ ಹೋಯ್ತು ಬಂಗಾರಿ, ಇರು ಕೊಟ್ಟೆ, ನೀನು ಇಲ್ಲಿ ಕೂರು ಎಂದವಳು ತನ್ನ ಪಕ್ಕದಲ್ಲಿ ಇದ್ದ ಸಣ್ಣ ಸ್ಟೂಲ್ ಮೇಲೆ ಕೂರಿಸಿ ಆಗಲೇ ಕಾಯಿಸಿ ಇಟ್ಟಿದ್ದ ಹಾಲಿಗೆ ಅತ್ತಿಗೆ ಕೊಟ್ಟಿದ್ದ ಹಾರ್ಲಿಕ್ಸ್ ಹಾಕಿ ಆರಿಸಿಕೊಟ್ಟಳು ಒಂದು ದೊಡ್ಡ ಲೋಟದಲ್ಲಿ. ನಿಧಾನವಾಗಿ ಕುಡಿಯುತ್ತಾ ಅತ್ತೆ ಚಪಾತಿ ಮಾಡುವುದನ್ನು ನೋಡುತ್ತಾ ಕುಳಿತಿತ್ತು ಮುದ್ದು ಮರಿ. 7:30 ಅಷ್ಟರಲ್ಲಿ ತಿಂಡಿ ಮಾಡಿ ಅಣ್ಣನಿಗೆ ಲಂಚ್ ಬ್ಯಾಗ್ ಪ್ಯಾಕ್ ಮಾಡಿದವಳು ನಂತರ ಉಳಿದ ಅಡುಗೆ ಎಲ್ಲವನ್ನು ಹಾಟ್ ಬಾಕ್ಸ್ಗೆ ಹಾಕಿ ಮುಚ್ಚಿಟ್ಟಿದ್ದಳು. ಮಗು ಕರೆದುಕೊಂಡು ಅತ್ತಿಗೆ ಬಳಿ ಬಂದಳು. ಅತ್ತಿಗೆ ತಿಂಡಿ ಎಲ್ಲ ಆಗಿದೆ, ಹಾಗೆ ಅಣ್ಣನ ಬಾಕ್ಸ್ ಕೂಡ ಪ್ಯಾಕ್ ಮಾಡಿದೀನಿ ಎಂದಳು. ಹ್ಞೂ ಸರಿ, ಇನ್ನೇನು ನಿನ್ನ ಗಂಡ ಕೆಲಸಕ್ಕೆ ಹೋಗಲು ರೆಡಿಯಾಗಿ ಬರ್ತಾರೆ, ಆಗ ನಿನ್ನ ದರಿದ್ರ ಮುಖ ತೋರಿಸಬೇಡ, ಹೋಗು ಹಿಂದೆ ಬಟ್ಟೆ ಒಗೆಯೋಗು ಎಂದು ಬೈದಳು. ಅಮ್ಮ ಅತ್ತೆಗೆ ಯಾಕೆ ಬೈತೀಯಾ, ಪಾಪ ಅತ್ತೆ ಎಂದಿತು ಮಗು. ತಾಯಿ ಸುಮ್ಮನೆ ಅತ್ತೆಗೆ ಬೈಯುವುದು ನೋಡಲಾಗಲಿಲ್ಲ, ಅಷ್ಟು ಪ್ರೀತಿ ಅತ್ತೆ ಎಂದರೆ. ಕಾರಣ ಚಿಕ್ಕ ವಯಸ್ಸಿನಿಂದ ರಾಧಾಳೇ ಮಗುವನ್ನು ನೋಡಿಕೊಳ್ಳುತ್ತಿರುವುದು. ಏಯ್ ಕತ್ತೆ, ನನಗೇ ಎದುರು ಮಾತಾಡ್ತೀಯಾ, ಏನೇ ಸೀಮೆಗಿಲ್ಲದ ಅತ್ತೆ ಇವಳು, ಇವಳಿಗೆ ಏನೂ ಅನ್ನಬಾರದಂತೆ ಎಂದವಳು ಮಗುವನ್ನು ತನ್ನ ಕಡೆಗೆ ಎಳೆದುಕೊಂಡು ಒಂದು ಬೆನ್ನಿನ ಮೇಲೆ ಹೊಡೆದರೆ ಮಗು ಅಳಲು ಶುರು ಮಾಡಿತು. ಅಯ್ಯೋ ಅತ್ತಿಗೆ ಮಗುಗೆ ಹೊಡಿಬೇಡಿ, ಪಾಪ ಚಿಕ್ಕದು ಏನೂ ಗೊತ್ತಾಗಲ್ಲ ಎಂದು ಬಿಡಿಸಲು ಹೋದ ರಾಧಾಳನ್ನು ದೂರ ತಳ್ಳಿದರೆ ಕೆಳಗೆ ಬಿದ್ದಳು. ನೀನು ನನ್ನ ಮಗಳಿಂದ ದೂರ ಇರೇ, ಆಗ ನನ್ನ ಮಗಳು ನಾನು ಹೇಳ್ದಾಗೆ ಕೇಳ್ತಾಳೆ. ನಿನ್ನ ಜೊತೆ ಇದ್ದು ಇದ್ದು ನಿನ್ನ ಹಾಗೆ ಕೆಟ್ಟ ಬುದ್ಧಿ ಕಲಿತಿದ್ದಾಳೆ ಹಾಳಾದವಳೆ. ಇನ್ನೊಂದು ಸಲ ಅವಳ ಜೊತೆ ಮಾತಾಡಿದರೆ ನಿನ್ನ ಕಾಲು ಮುರಿತೀನಿ, ನಡಿಯೇ ರೂಮಿಗೆ ಎಂದವಳು ಮಗುವಿನ ಅಳುವನ್ನು ಲೆಕ್ಕಿಸದೆ ರೂಮಿಗೆ ಕರೆದುಕೊಂಡು ಹೋಗಿ ಬಾಗಿಲು ಹಾಕಿಕೊಂಡರೆ ರಾಧಾ ನಿಟ್ಟುಸಿರು ಬಿಟ್ಟು ಅಡುಗೆ ಮನೆಗೆ ಹೋದವಳು ಅತ್ತಿಗೆ ಬರುವಷ್ಟರಲ್ಲಿ ತಂದೆಗಾಗಿ ಮಾಡಿಟ್ಟಿದ್ದ ಕಾಫಿ ತೆಗೆದುಕೊಂಡು ಹಿತ್ತಲಿನ ಕಡೆಗೆ ಬಂದಳು.
ಅಲ್ಲೇ ಇದ್ದ ಪುಟ್ಟ ರೂಮಿನಲ್ಲಿ ಹಾಸಿಗೆ ಹಿಡಿದಿದ್ದ ತಂದೆಯ ಬಳಿಗೆ ಬಂದವಳು ಕಾಫಿಯನ್ನು ಕೆಳಗಿಟ್ಟು ತಂದೆಯನ್ನು ಎಬ್ಬಿಸಿ ಕೂರಿಸಿ ಕಾಫಿಯನ್ನು ನಿಧಾನವಾಗಿ ಕುಡಿಸುತ್ತಿದ್ದರೆ ರಾಮಕೃಷ್ಣ ಅವರ ಕಣ್ಣಿಂದ ಕಣ್ಣೀರು ಬಂದಿತ್ತು. ಯಾಕಪ್ಪಾ ಅಳ್ತಿದ್ದೀರಾ, ಈಗೇನಾಯ್ತು ಎಂದವಳು ಅವರ ಕಣ್ಣೀರು ಒರೆಸಿದರೆ ತಮ್ಮ ಎಡಗೈನಲ್ಲಿ ಅವಳ ಕೈ ಹಿಡಿದವರು ತಮ್ಮ ಹಣೆಗೊತ್ತಿಕೊಂಡು, ನನ್ನ ಕ್ಷಮಿಸಿಬಿಡು ಮಗಳೇ, ನಿನ್ನ ಈ ಪರಿಸ್ಥಿತಿಗೆ ನಾನೇ ಕಾರಣವಾಗಿ ಬಿಟ್ಟೆ. ನನ್ನಿಂದ ನಿನ್ನ ಬಾಳು ಹಾಳಾಯಿತು. ನೆಮ್ಮದಿಯಾಗಿ ಇದ್ದ ನಿನ್ನ ಪ್ರತಿದಿನ ನರಳುವಂತೆ ಮಾಡಿಬಿಟ್ಟೆ ಎಂದು ದುಃಖ ಪಡುತ್ತಿದ್ದರು. ಅಪ್ಪಾ ಹಾಗೇನೂ ಇಲ್ಲ, ನೀವು ಸುಮ್ಮನೆ ಮನಸ್ಸಿಗೆ ತೆಗೆದುಕೊಂಡು ನೋವು ಪಡಬೇಡಿ. ನೀವು ಒಂದು ನಿಮಿತ್ತ ಮಾತ್ರ. ನನ್ನ ಹಣೆಯಲ್ಲಿ ಏನು ಬರೆದಿತ್ತೋ ಯಾರಿಗೆ ಗೊತ್ತು ಹೇಳಿ ಎಂದಳು. ಇಲ್ಲಮ್ಮ, ನೀನು ಏನೇ ಸಮಾಧಾನ ಮಾಡಿದರೂ ಸತ್ಯ ಯಾವತ್ತೂ ಬದಲಾಗಲ್ಲ. ನಾನು ದುಡುಕಿ ತೆಗೆದುಕೊಂಡ ಒಂದು ನಿರ್ಧಾರ ನಿನ್ನ ಬದುಕಿನುದ್ದಕ್ಕೂ ಕಪ್ಪು ಚುಕ್ಕೆಯಂತೆ ನಿಂತುಬಿಡ್ತು. ನೀನು ಹುಟ್ಟಿ ಬೆಳೆದ ಮನೆಯಲ್ಲೇ ನೀನೇ ಬೇರೊಬ್ಬರ ಕೈ ಕೆಳಗೆ ಕೆಲಸ ಮಾಡುವ ಆಳಿನಂತೆ ಆಗುವ ಪರಿಸ್ಥಿತಿಯನ್ನ ನಾನೇ ತಂದುಬಿಟ್ಟೆ ಎನ್ನುವುದು ಪದೇ ಪದೇ ನೆನಪಾಗಿ ನನ್ನ ಒಡಲನ್ನ ಸುಡುತ್ತಿದೆ. ಇದೆಲ್ಲ ಯಾವಾಗ ಬದಲಾಗುತ್ತೋ ಗೊತ್ತಿಲ್ಲ. ನೀನು ಇಲ್ಲಿಂದ ಎಲ್ಲಿಗಾದರೂ ಹೋಗಿ ಬದುಕಮ್ಮ, ಈ ನರಕ ಬೇಡ ಎಂದರು ರಾಮಕೃಷ್ಣ. ಮುಂದುವರೆಯುತ್ತದೆ.